ಮಸ್ಕ ಹೊಡಿತಿದ್ದ ಗಿಲ್ಲಿ ನಟ ಅದೊಂದು ಪ್ರಶ್ನೆಯಿಂದ ಮತ್ತೆ ಮಾತೇ ಆಡದಂತೆ ಮಾಡಿದ Rakshitha. Bigg Boss Kannada season ಹನ್ನೆರಡು ಶೋನಲ್ಲಿ ಗಿಲ್ಲಿ ನಟನ ಬಳಿ ಕೆಲಸ ಮಾಡಿಸೋಕೆ ಎಲ್ಲರೂ ಒದ್ದಾಡ್ತಾರೆ. ಕಿಚ್ಚ ಸುದೀಪ್ ಅವರು ಹೇಳಿದ್ರು ಕೂಡ ಗಿಲ್ಲಿ ನಟ ಕೆಲಸ ಮಾಡ್ತಿಲ್ಲ. ಗಿಲ್ಲಿ ನಟನ ಬಳಿ ಮಾತಿನಲ್ಲಿ ಗೆಲ್ಲೋಕೆ ಆಗೋದೇ ಇಲ್ಲ. ಹೀಗಿರುವಾಗ ರಕ್ಷಿತಾ ಅವರ ಬಾಯಿ ಮುಚ್ಚಿಸಿದ್ದಾರೆ. ಗಿಲ್ಲಿ ನಟ ಕೆಲಸ ಮಾಡ್ಲಿಲ್ಲ, ಗಿಲ್ಲಿ ನಟನ ಬಳಿ ವೈಯಕ್ತಿಕ ಕೆಲಸವನ್ನು ಬೇಕಿದ್ರು ಮಾಡಿಸಿಕೊಳ್ಳಿ ಅಂತ ಕಿಚ್ಚ ಸುದೀಪ್ ಹೇಳಿದ್ರು ಕೂಡ ಗಿಲ್ಲಿ ಮಾತ್ರ ಕೆಲಸವನ್ನೇ ಮಾಡಲಿಲ್ಲ. ಇಡೀ ಮನೆಯನ್ನು ಮನೆಯವರನ್ನ ಅವರು ಆಟ ಆಡಿಸಿದ್ರು. ಗಿಲ್ಲಿ ನಟ ಬಟ್ಟೆ ಒಗೆಯೋದಿಲ್ಲ. ಗಿಲ್ಲಿ ನಟನ ಬಳಿ ಕೆಲಸ ಮಾಡಿಸಿಕೊಳ್ಳೋಣ ಅಂತ ಮನೆಯಲ್ಲಿದ್ದವರು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಿರ್ಲಿಲ್ಲ. ಗಿಲ್ಲಿ ನಟ ಬಟ್ಟೆ ಒಗೆಯೋದಿಲ್ಲ. ಬಕೆಟ್ನೊಳಗೆ ಬಟ್ಟೆ ಹಾಕಿ ಅದನ್ನು ಕಾಲಿನಿಂದ ತುಳಿಯುತ್ತಾರೆ. ಬಾತ್ರೂಮ್ ಏರಿಯಾದಲ್ಲಿ ಸ್ಪ್ರೇ ಹೊಡೆದು ಮುಗಿಸಿಬಿಡ್ತಾರೆ. ಇದನ್ನ ಸೂರಜ್ ಅವರೇ ಹೇಳಿದ್ರು. ಗಿಲ್ಲಿ ಮಾತು ಕೇಳೋ ರಕ್ಷಿತಾ. ಗಿಲ್ಲಿ ನಟ ಅವರ ಮಾತನ್ನ ರಕ್ಷಿತಾ ಕೇಳ್ತಾರೆ. ರಕ್ಷಿತಾ ಪರ ಗಿಲ್ಲಿ ಇರುತ್ತಾರೆ. ಗಿಲ್ಲಿ ಅಂದ್ರೆ ನನಗೆ ಇಷ್ಟ ಅಂತ ರಕ್ಷಿತಾ ಹೇಳಿದ್ದುಂಟು. ಅಂದ ಹಾಗೆ ಗಿಲ್ಲಿ ಕಾಮಿಡಿಗೆ ರಕ್ಷಿತಾ ಬಿದ್ದು ಬಿದ್ದು ನಕ್ಕಿದ್ದು ಉಂಟು. ರಕ್ಷಿತಾ ಪ್ರಶ್ನೆಗೆ ಗಿಲ್ಲಿ ಸ್ತಬ್ಧ. ಗಿಲ್ಲಿ ನಟ ಅವರಿಗೆ ಕಿಚನ್ ಏರಿಯಾ ಬಳಿ ಕಸ ಗುಡಿಸಿ ಎಂದು ಹೇಳಲಾಗಿತ್ತು. ಆದರೆ ಅವರು ಮಾತ್ರ ರಕ್ಷಿತಾಗೆ ನನ್ನ ವಂಶದ ಕುಡಿ ನೀನು, ಕೆಲಸ ಮಾಡು ಅಂದಿದ್ದಾರೆ. ಆಗ ರಕ್ಷಿತಾ ಅವರು ನಿಮ್ಮ ವಂಶದ ಕುಡಿಗೆ ಏನು ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದನ್ನು ಕೇಳಿ ಗಿಲ್ಲಿ ಅವಕ್ಕಾಗಿದ್ದಾರೆ. ಸ್ಪಂದನ ರಘುಗೆ ಖುಷಿ. ಗಿಲ್ಲಿ ನಟನಿಗೆ ಸರಿಯಾಗಿ ಪ್ರಶ್ನೆ ಕೇಳಿದ್ರು ಅಂತ ಸ್ಪಂದನ ಸೋಮಣ್ಣ ರಘು ಕೂಡ ಮೆಚ್ಚಿದ್ದಾರೆ. ಕೊನೆಗೂ ರಕ್ಷಿತಾ ಅವರ ಮಾತಿಗೆ ಒಪ್ಪಿ ಕಸ ಗುಡಿಸಿದ್ದಾರೆ. ಎಷ್ಟೋ ಬಾರಿ ಪಾತ್ರೆಯನ್ನು ಕೂಡ ತೊಳೆದಿದ್ದಾರೆ. ಇವರಿಬ್ಬರನ್ನು ನೋಡಿದ ವೀಕ್ಷಕರು ಅಣ್ಣ ತಂಗಿ ಅಂತ ಕರೆದಿದ್ದಾರೆ.